ಸಾವಿರದ ನೂರು ವರ್ಷಗಳ ಹಿಂದೆ ಕನ್ನಡದ ಕವಿರಾಜ ಮಾರ್ಗದಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂದರೆ, ಕಸವರವೆಂಬುದು ನೆರೆಸೈರಿಸಲಾರ್ಪುದು ಪರಧರ್ಮಮಂ ಪರವಿಚಾರಮಂ ಅಂತಾನೆ. ಕಸವರವೆಂಬುದು, ಕಸವರ ಅಂದರೆ ಬಂಗಾರ. ಬಂಗಾರ ಅಂದ್ರೆ ಏನು? ನಾವು ಹಾಕೊಳ್ಳೋ ಒಡವೆಗಳ ಬಂಗಾರ ಅಲ್ಲ, ಅದೊಂದು ಮನಸ್ಥಿತಿ. ಬಂಗಾರ ಅನ್ನೋದು ಒಂದು ಮನಸ್ಥಿತಿ. ಬಂಗಾರವೆಂದರೆ ಕಸವರವೆಂಬುದು ನೆರೆ ಸೈರಿಸಲಾರ್ಪುದು, ನಿನ್ನ ನೆರೆಹೊರೆಯವರನ್ನ ಸೈರಿಸು, ಸೈರಣೆ, ಟಾಲರೆನ್ಸ್. ನಿನ್ನ ನೆರೆಹೊರೆಯವರನ್ನ ಸೈರಣೆ ಮಾಡಿಕೊಂಡಾಗ ಮಾತ್ರ ನಿನಗೆ ಬಂಗಾರದಂಥ ಮನುಷ್ಯ ಆಗ್ತೀಯ ಹೊರತು ಇಲ್ದಿರಿಲ್ಲ. ಅವ್ರನ್ನ ಕಂಡ್ರಾಗಲ್ಲ, ಇವ್ರನ್ನ ಕಂಡ್ರಾಗಲ್ಲ ಅಂತ ಕೂತ್ರಾಗಲ್ಲ. ಯಾರು ಸಿಗ್ತಾರೋ ಅವರೆಲ್ಲ ಮನುಷ್ಯರನ್ನು ಪ್ರೀತಿ ಮಾಡು, ನೆರೆ ಸೈರಿಸು. ಯಾವುದನ್ನ ಅಂತಂದ್ರೆ ಪರಧರ್ಮ ನೋಡಿ, ನೆಕ್ಸ್ಟ್ ವರ್ಡ್ ಅದು, ಬೇರೆಯವರ ಧರ್ಮವನ್ನ ಗೌರವಿಸ್ರಯ್ಯ, ಇದು ಕನ್ನಡಿಗರ ಸದ್ಗುಣ ಅಂತ ಕವಿರಾಜ ಮಾರ್ಗಕಾರ. ಪರಧರ್ಮಮಂ. ಇವತ್ತು ನಾವು ಆ ಧರ್ಮ, ನನ್ನ ಧರ್ಮ ಶ್ರೇಷ್ಠ, ನಿನ್ನ ಧರ್ಮ ಸರಿ ಇಲ್ಲ, ನನ್ನ ದೇವರು ದೊಡ್ಡವನು, ನಿಂದೇನೂ ಇಲ್ಲ, ನನ್ನ ಜಾತಿ ದೊಡ್ಡದು ನಿಂದಲ್ಲ, ಇದನ್ನ ಜಗಳ ಕಾಯ್ಕೊಂಡು ಆ ರಾಜಕಾರಣಿಗಳಿಗೆ ಅಧಿಕಾರ ತಂದ್ಕೊಟ್ಟು ಕೂತ್ಕೊಂಡಿದ್ದೀವಲ್ಲ, ಎಂಥ ಜನ ರೀ ನಾವು. ಆ? ಪರಧರ್ಮಮಂ ಇನ್ನೂ ಒಂದು ಮಾತು ಹೇಳ್ತಾನೆ, ಅದೇ ಬಾಬಾ ಸಾಹೇಬ್ರು ಹೇಳೋದು, ಪರವಿಚಾರಮಂ, ಬೇರೆಯವರ ಅಭಿಪ್ರಾಯಗಳನ್ನ ಗೌರವಿಸು, ಬೇರೆಯವರ ವಿಚಾರಗಳನ್ನ ಮಾನ್ಯ ಮಾಡು. ಇದು ಕವಿರಾಜ ಮಾರ್ಗ. ಸಾವಿರದ ನೂರು ವರ್ಷಗಳು. ಏನ್ ಕನ್ನಡ ಯಾವುದ್ರಲ್ಲಿ ಕಡಿಮೆ ಇದೆ ಹೇಳಿ? ಹೆಮ್ಮೆ ಪಡಬೇಕೋ ಬೇಡವೋ ಇಂಥ ವಿಷಯಗಳಿಗೆ ನಾವು? ಇದು ಆ, ನಮ್ ನೋಡಿ ಅಲ್ಲಿಂದ ತಗೊಂಡು ಬಂದು.